ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರಿಗೆ ಶ್ರದ್ಧಾಂಜಲಿ. ಶಿಡ್ಲಘಟ್ಟ. ಮಾಜಿ ಮುಖ್ಯಮಂತ್ರಿ ಹಾಗೂ ಮಹಾರಾಷ್ಟ್ರದ ಮಾಜಿ ರಾಜ್ಯಪಾಲರಾದ ಎಸ್ ಎಂ ಕೃಷ್ಣ ಅವರ ನಿಧನಕ್ಕೆ ಶಿಡ್ಲಘಟ್ಟದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಹಾಗೂ ವಿವಿಧ ಸಂಘ ಸಂಸ್ಥೆಗಳು ಸೇರಿದಂತೆ ತಾಲೂಕಿನ ಸಮಾನ ಮನಸ್ಕರ ಹೋರಾಟ ಸಮಿತಿ ವತಿಯಿಂದ ಸಂತಾಪ ಸೂಚಿಸಿ ಭಾವಪೂರ್ಣ ಶ್ರದ್ಧಾಂಜಲಿ ಸಲ್ಲಿಸಿದರು. ನಗರದ ಕೋಟೆ ವೃತ್ತದಲ್ಲಿ ಎಸ್ಎಂ ಕೃಷ್ಣ ಅವರ ಭಾವಚಿತ್ರಕ್ಕೆ ಹೂಮಾಲೆ ಹಾಕಿ, ಕೈಯಲ್ಲಿ ಮೇಣದ ಬತ್ತಿ ಹೊತ್ತಿಸಿ ಮೌನಾಚರಣೆ ಮೂಲಕ ಭಾವಪೂರ್ಣ ನಮನ ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ರಾಜ್ಯ ಕಂಡ ಅತ್ಯಂತ ಅಪರೂಪದ ರಾಜಕಾರಣಿ ಮಾಜಿ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣ ಅವರು ಕರ್ನಾಟಕಕ್ಕೆ ತನ್ನದೇ ಆದ ಕೊಡುಗೆಯನ್ನು ನೀಡುವ ಮೂಲಕ ಕರ್ನಾಟಕ ರಾಜ್ಯವನ್ನ ದೇಶದಲ್ಲಿ ಮೊದಲ ರಾಜ್ಯವನ್ನಾಗಿಸಿದ್ರು. 2004ರಲ್ಲಿ ಶಿಡ್ಲಘಟ್ಟಕ್ಕಾಗಮಿಸಿದ ಎಸ್ ಎಂ ಕೃಷ್ಣ ಅವರು ಮಿನಿ ವಿಧಾನಸೌಧವನ್ನು ಉದ್ಘಾಟಿಸಿದ್ರಲ್ಲದೆ ನಗರದಲ್ಲಿ ಒಳಚರಂಡಿ ಯೋಜನೆಗೆ ಚಾಲನೆ ನೀಡಿರುವುದನ್ನು ಸ್ಮರಿಸಬಹುದು ಎಂದರು. ಮಾಜಿ ಪುರಸಭಾ ಸದಸ್ಯ ಜೆವಿ ಸುರೇಶ್ ಮಾತನಾಡಿ, ಎಸ್ಎಂ ಕೃಷ್ಣ ಅವರು ವಯೋಸಹಜ ಕಾಯಿಲೆಗೆ ತುತ್ತಾಗಿ ಮಂಗಳವಾರ ಬೆಳಗ್ಗೆ ಸುಮಾರು 2:30ಕ್ಕೆ ಇಹಲೋಕ ತ್ಯಜಿಸಿರೋದ್ರಿಂದ ಕರ್ನಾಟಕಕ್ಕೆ ತುಂಬಲಾರದ ನಷ್ಟವಾಗಿದೆ. ದಿವಂಗತರ ಅಂತ್ಯಕ್ರಿಯೆಯನ್ನು ಬುಧವಾರ ಅವರ ಹುಟ್ಟೂರಾದ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಸೋಮನಹಳ್ಳಿಯಲ್ಲಿ ಸಕಲ ಸರ್ಕಾರಿ ಗೌರವಗಳೊಂದಿಗೆ ನೆರವೇರಿಸಲಾಗುವುದು ಎಂದರು. ಮಾಜಿ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರಾದ ವಿ ಕೃಷ್ಣ ಮತ್ತು ಎಂ ಕೆಂಪಣ್ಣ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿಸ್ಡಮ್ ನಾಗರಾಜ್, ಶಿಕ್ಷಕರಾದ ಸತ್ಯನಾರಾಯಣರಾವ್, ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರಾದ ಅಂಬಾರಿ ಮಂಜುನಾಥ್, ಸುಂದರ್, ಕದಂಬ ಸೇನೆ ತಾಲೂಕು ಅಧ್ಯಕ್ಷ ಹಾಗೂ ಕಲಾವಿದ ಮುನಿರಾಜು, ಟಿಟಿ ನರಸಿಂಹಪ್ಪ, ಗಾಂಧಿನಗರ ಶಂಕರ್, ಪ್ರತೀಶ್, ಸೋಮ, ಶ್ರೀರಾಮ್, ವಾಸವಿ ಬಾಬು, ಸರ್ದಾರ್, ನಂದಿ, ನವೀನ್, ಅಶ್ವಥ್, ಗುರು ಹೋಟೆಲ್ ಬಾಬು ಸೇರಿದಂತೆ ಇತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ಅತ್ಯಂತ ಜನಪ್ರಿಯ ಮುಖ್ಯಮಂತ್ರಿಗಳಲ್ಲಿ ಎಸ್ ಎಂ ಕೃಷ್ಣ ಅವರು ಒಬ್ಬರು. ಇವರ ಕಾಲದಲ್ಲಿ ಬೆಂಗಳೂರು ನವೀಕರಣಕ್ಕೆ ಶ್ರಮಿಸಿದಂಥ ವ್ಯಕ್ತಿ ಇವರು. ಮೇಲು ಸೇತುವೆ ಆಗ್ಬೋದು, ವಿಮಾನ ನಿಲ್ದಾಣ ಆಗ್ಬೋದು, ದೊಡ್ಡ ದೊಡ್ಡ ರಸ್ತೆಗಳಾಗ್ಬೋದು, ಆಡಳಿತ ಕಚೇರಿಗಳಾಗ್ಬೋದು, ಎಲ್ಲದರಲ್ಲೂ ಕೂಡ ಬೆಂಗಳೂರನ್ನು ನವೀಕರಣ ಮಾಡೋದ್ರಲ್ಲಿ ಇವರ ಕಾಲದಲ್ಲಿ ಆಗಿದೆ. ಹಾಗೆ ಸರ್ಕಾರದ ಶಾಲೆಗಳಿಗೆ ಬಿಸಿ ಊಟವನ್ನು ಪ್ರಾರಂಭ ಮಾಡಿದ್ದು ಕೂಡ ಇವರ ಒಂದು ಕಾಲದಲ್ಲಿ. ಇಂತಹ ಜನಪ್ರಿಯ ಕೆಲಸಗಳನ್ನು ಇವರ ಅವಧಿನಲ್ಲಿ ಮಾಡಿದ್ದಾರೆ. ಇವರು 92 ವರ್ಷಗಳ ಕಾಲ ಬದುಕಿ ನಿನ್ನೆ ಇವರು ಮರಣವನ್ನು ಹೊಂದಿದ್ದಾರೆ, ವಿಧಿವಶರಾಗಿದ್ದಾರೆ. ಇವರಿಗೆ ಶಿಡ್ಲಘಟ್ಟ ಕನ್ನಡ ಸಾಹಿತ್ಯ ಪರಿಷತ್ತು ಮತ್ತು ಎಲ್ಲ ಸಂಘಗಳ ಅಧ್ಯಕ್ಷರು, ಪದಾಧಿಕಾರಿಗಳು, ಕನ್ನಡಾಭಿಮಾನಿಗಳು ಎಲ್ಲ ಕೂಡ ಇಲ್ಲಿ ಸೇರಿ ಇವತ್ತು ಒಂದು ಗೌರವ ನಮನವನ್ನು ಸಲ್ಲಿಸ್ತಾ ಇದ್ದೀವಿ. ಅವರಿಗೆ ದೇವರು ಅವರಿಗೆ ಒಳ್ಳೆ ಒಂದು ಅವರ ಹರಲಿ ಅಂತೇಳಿ ನಾವೆಲ್ಲ ಕೂಡ ಇವತ್ತು ಈ ದೀಪವನ್ನು ಬೆಳಗಿಸುವುದರ ಮೂಲಕ ಅವರ ಆತ್ಮಕ್ಕೆ ಶಾಂತಿಯನ್ನ ಕೋರ್ತಾ ಇದ್ದೀವಿ. ಈಗ
ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಭಾರತ ಸರ್ಕಾರದ ಮಾಜಿ ವಿದೇಶಾಂಗ ಸಚಿವರು ಆದಂಥ ನಮ್ಮ ಮಂಡ್ಯ ಜಿಲ್ಲೆಯ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣರವರು ಈ ದಿನ ಬೆಳಗಿನ ಜಾವ 2:30ರಲ್ಲಿ ಅಕಾಲಿಕ ಮರಣ ಹೊಂದಿರುತ್ತಾರೆ. ಅವರ ಸಂತಾಪಕ್ಕಾಗಿ ಎಲ್ಲರೂ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಸಂಘ ವೃಂದಗಳಿಂದನೂ ಎಲ್ಲ ಪ್ರತಿ ಸಂಘ ಸಂಸ್ಥೆಗಳು ಅವರ ಅಭಿಮಾನಿಗಳಿಂದ ಈ ದಿನ ಸಂಜೆ ಕೋಟೆ ವೃತ್ತದಲ್ಲಿ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸಿದ್ದಾರೆ. ಅವ್ರನ್ನ ಯಾಕೆ ಸ್ಮರಿಸಬೇಕು ಈ ದಿನ ಎಂದರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಗಳಿಸಬೇಕು ಅಂದರೆ ಅವರ ಮೊದಲ ಕೊಡುಗೆ ಬಹಳ ಇದೆ. ಯಾಕಂತಂದರೆ IT BT ಕಂಪನಿಗಳಾಗ್ಬೋದು, ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಆಗ್ಬೋದು, ಬೆಂಗಳೂರು ಇವತ್ತು ಯಾವ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳಿಬೇಕು ಅಂದರೆ ಅದರಲ್ಲಿ ಮೊದಲ ಕೊಡುಗೆ ಎಸ್ ಎಂ ಕೃಷ್ಣರವ್ರದ್ದಿದೆ. ಅದೇ ರೀತಿಯಾಗಿ ನಮ್ಮ ಮಕ್ಕಳಿಗೆ ಬಿಸಿಯೂಟ ಯೋಜನೆಯನ್ನು ಮೊದಲ ಬಾರಿಗೆ ತಂದವರಂತರು. ಮಕ್ಕಳ ಹಸಿವಿನಿಂದ ಇರಬಾರದು ಕಾಲದಲ್ಲೇ ಅವರು ಯೋಚನೆ ಮಾಡಿ ನಮ್ಮ ಇಡೀ ಕರ್ನಾಟಕ ರಾಜ್ಯದಲ್ಲಿ, ದೇಶದಲ್ಲೇ ಮೊದಲ ಬಾರಿಗೆ ಬಿಸಿಯೂಟ ಯೋಜನೆಯನ್ನು ತಂದವರು ಎಸ್ ಎಂ ಕೃಷ್ಣರವರು. ಈ ದಿನ ಬೆಳಗಿನ ಜಾವ 2:30ರಲ್ಲಿ ಅವರು ಅಕಾಲಿಕ ಸಂಘ ಸಂಸ್ಥೆಗಳು ಎಲ್ಲ ಪ್ರತಿ ಇದರಿಂದನೂ ಈ ದಿನ ಸಂಜೆ ಕೋಟೆ ವೃತ್ತದಲ್ಲಿ ನಾವು ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ಅರ್ಪಿಸುತ್ತಿದ್ದೇವೆ. ಮತ್ತು ಈಗಿನ ಮಿನಿ ವಿಧಾನಸೌಧವನ್ನು ಉದ್ಘಾಟನೆ ಸಹ ಮಾಡಿದವರಂತೂ ಎಸ್ ಎಂ ಕೃಷ್ಣರವರು ಅಂತ ಹೇಳ್ಬಿಟ್ಟು ಇದರಲ್ಲಿ ನಾವು ಅವ್ರನ್ನ ಸ್ಮರಿಸ್ಕೊಳ್ಬೇಕಾಗ್ತದೆ.
ಆತ್ಮೀಯ ಸ್ನೇಹಿತರೆ, ಈ ದಿನ ನಮ್ಮ ಕರ್ನಾಟಕದಲ್ಲಿ ಬಹಳ ದುಃಖಭರಿತವಾದಂಥ ದಿನ. ಏಕೆ ಅಂದರೆ ನಮ್ಮ ಕರ್ನಾಟಕದ ಜನಪ್ರಿಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಬೆಂಗಳೂರನ್ನು ಸಿಲಿಕಾನ್ ಸಿಟಿ ಮಾಡಬೇಕು ಅಂತ ಹೊರಟು ಯಶಸ್ವಿಯಾಗಿ ಅದರ ಮೂಲಕ ಬೆಂಗಳೂರನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸುವಂತೆ ಮಾಡಿರ್ತಕ್ಕಂಥ ಕೀರ್ತಿ ನಮ್ಮ ಮುಖ್ಯಮಂತ್ರಿ ಎಸ್ ಎಂ ಕೃಷ್ಣರವ್ರಿಗೆ ಸೇರುತ್ತೆ. ಅಷ್ಟೇ ಅಲ್ದಿರ ಅವರು ಹುಟ್ಟಿದ್ದು ಶ್ರೀಮಂತ ಮನೆತನದಲ್ಲಿ ಹುಟ್ಟಿದ್ರು ಸಹ ಬಾಲ್ಯದಿಂದಲೂ ಕೂಡ ಅವರು ರಾಜಕೀಯವಾಗಿ ಹೋರಾಟಗಳನ್ನು ಮಾಡ್ತಾ ಇದ್ದರು. ಅದಕ್ಕೆ ಉದಾಹರಣೆಯಾಗಿ ಅವರು ಅಮೇರಿಕಾದಲ್ಲಿ ಓದ್ತಾ ಇರಬೇಕಾದ್ರೆ ಜಾನ್ ಎಫ್ ಕೆನಡಿಯವರ ವಿರುದ್ಧ ಪರವಾಗಿ ಹೋರಾಟ ಮಾಡಿ ಅವರನ್ನು ಜಯಿಸಿದನ್ನಾಗಿ ಮಾಡೋದ್ರಲ್ಲಿ ಮತ್ತು ಅವರಿಂದ ಪ್ರಶಂಸಾ ಪತ್ರವನ್ನು ಕೂಡ ಪಡೆದಿರ್ತಾರೆ. ಆ ಒಂದು ಅನುಭವ ಇತ್ತು ರಾಜಕೀಯದಲ್ಲಿ. ಇಲ್ಲಿ ಬಂದ ಮೇಲೆ ಸತತವಾಗಿ ರಾಜಕೀಯದಲ್ಲಿ ಭಾಗವಹಿಸೋದ್ರ ಮೂಲಕ ಇಂದಿರಾ ಗಾಂಧಿ ಕಾಲದಲ್ಲಿ ರಾಸಾಯನಿಕ ಸಚಿವರಾಗಿ ಮತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಯಾಗಿ, ಜೊತೆಗೆ ಸೋಮನಹಳ್ಳಿ ಮಲ್ಲಯ್ಯ ಕೃಷ್ಣರವರು ಈ ದಿನ ಬೆಳಗಿನ ಜಾವ 2:30 ಗಂಟೆಗೆ ನಿಧನರಾಗಿರ್ತಕ್ಕಂಥದ್ದು ಬಹಳ ದುಃಖಕರವಾದಂಥ ವಿಚಾರ. ಹಾಗೆ ನಮ್ಮ ಸುರೇಶ್ ಅವರು ಹೇಳ್ದಂಗೆ ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಎಲ್ಲ ಮಕ್ಕಳಿಗೆ ಪೋಷಕಾಂಶಗಳ ಯುಕ್ತವಾದ ಆಹಾರವನ್ನು ಕೊಡಬೇಕು ಅಂತೇಳಿ ಮಧ್ಯಾಹ್ನದ ದಾಸೋಹವನ್ನು ಕಾರ್ಯಕ್ರಮ ಜಾರಿಗೆ ತಂದು, ಮತ್ತೆ ಗಟ್ಟಿಯಾದ ಹಾಲನ್ನು ಕೊಡುವುದರ ಮೂಲಕ ಹಾಲು ಮತ್ತು ಊಟ ಎರಡೂ ಕೊಟ್ಟು ಎಲ್ಲ ಮಕ್ಕಳು ಪೋಷಕಯುತವಾಗಿ ಬೆಳಿಬೇಕು, ಗಟ್ಟಿಮುಟ್ಟಾಗಿರಬೇಕು ಅಂತಕ್ಕಂಥ ಕಾರ್ಯಕ್ರಮ ಕೊಟ್ಟಂಥ ಮಾಜಿ ಮುಖ್ಯಮಂತ್ರಿಗಳು ಇವತ್ತು ಕಣ್ಮರೆಯಾಗಿದ್ದಾರೆ. ಹಾಗಾಗಿ ಆ ಒಂದು ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿ ಅವರ ಕುಟುಂಬದ ವರ್ಗದವ್ರಿಗೆಲ್ರಿಗೂ ಸಿಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತಾ, ಈ ಒಂದು ಕಾರ್ಯಕ್ರಮದಲ್ಲಿ ಅವ್ರಿಗೆ ಪದ್ಮ ವಿಭೂಷಣ ಪ್ರಶಸ್ತಿ ಕೂಡ ಬಂದಿದೆ. ಅವರು ವಿಶೇಷವಾಗಿ ರಾಜ್ಕುಮಾರ್ ಅವರ ಅಪಹರಣ ಆದಾಗ ಮತ್ತು ಕಾವೇರಿ ಗಲಾಟೆಗಳು ಬಂದಾಗ ಬಹಳ ಜಾಣ್ಮೆಯಿಂದ ವರ್ತಿಸಿ ಸಮಸ್ಯೆಗಳನ್ನು ಪರಿಹಾರ ಮಾಡಿ ನಟ ಸಾರ್ವಭೌಮ ರಾಜ್ಕುಮಾರ್ ಅವರನ್ನ ಕರೆತಂದು ಮತ್ತೆ ಕನ್ನಡಕ್ಕೆ ಕೊಡುಗೆಯಾಗಿ ಕೊಟ್ಟಿರ್ತಾರೆ. ಅಂತಹ ಮುಖ್ಯಮಂತ್ರಿ ಮತ್ತೆ ನಮಗೆಲ್ಲೂ ಸಿಗೋದಕ್ಕೆ ಸಾಧ್ಯ ಇಲ್ಲ. ಈ ಒಂದು ಸಂದರ್ಭದಲ್ಲಿ ಅವರ ಆತ್ಮಕ್ಕೆ ಚಿರಶಾಂತಿ ಸಿಗಲಿ ಅಂತೇಳಿ ಆ ಭಗವಂತನ ಪ್ರಾರ್ಥಿಸ್ತಾ, ಈಗ ಒಂದು ನಿಮಿಷಗಳ ಕಾಲ ಎಲ್ಲರೂ ಕೂಡ ಮೌನ.
ಸಮಸ್ತ ಕನ್ನಡ ಸಾಹಿತ್ಯ ಪರಿಷತ್ತು, ಕನ್ನಡ ಪರ ಸಂಘ ಸಂಸ್ಥೆಗಳು ಹಾಗೂ ಇನ್ನಿತರೆ ಎಲ್ಲ ಸಮಾಜಮುಖಿ ಸಂಘ ಸಂಸ್ಥೆಗಳವರು ಕೂಡ ಇಲ್ಲಿ ಸೇರಿ ನಮ್ಮ ರಾಜ್ಯದ ಹಿರಿಯ ರಾಜಕೀಯ ಮುತ್ಸದ್ದಿ ಹಾಗೂ ಅಜಾತ ಶತ್ರು, ನಮ್ಮ ಭರತ ಖಂಡ ಕಂಡಂಥ ಅತ್ಯುತ್ತಮವಾದಂಥ ರಾಜಕಾರಣಿ ಅಂತಂತಂದರೆ ಎಸ್.ಎಂ. ಕೃಷ್ಣರವರು. ಇವರು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ರೈತ ಕುಟುಂಬದಲ್ಲಿ ಹುಟ್ಟಿದ್ರು ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೊರ ರಾಷ್ಟ್ರಗಳಿಗೆ ಹೋಗಿ ಅತ್ಯುತ್ತಮವಾದಂಥ ವಿದ್ಯಾಭ್ಯಾಸವನ್ನು ಪಡೆದು ಬಂದು ತಮ್ಮ ತಾಯ್ನಾಡಿಗೆ ಸೇವೆ ಮಾಡಬೇಕು ಅಂತ ರಾಜಕೀಯ ರಂಗದಲ್ಲಿ ಇವರು ಸೇವೆಯನ್ನು ಮಾಡಿದವರು ಮುಖ್ಯಮಂತ್ರಿಗಳಾಗಿ. ಅದು ಅತ್ಯುತ್ತಮವಾದಂಥ ಮುಖ್ಯಮಂತ್ರಿಗಳು ಅಂತ ಮಾತನ್ನು ಇಲ್ಲಿ ಪ್ರಸ್ತಾಪ ಮಾಡಲಿಕ್ಕೆ ಯಾಕೆ ಇಷ್ಟಪಡ್ತೀವಿ ಅಂತಂತಂದರೆ, ಅವ್ರ ಕಾಲದಲ್ಲಿ ಬೇರೆ ಯಾರ ಕಾಲದಲ್ಲಿ ಆಗದೇ ಇರ್ತಕ್ಕಂಥ ಅತ್ಯುತ್ತಮವಾದಂಥ ಕೆಲಸಗಳಾಗಿವೆ. ಅಂದರೆ ಕೆಂಗಲ್ ಹನುಮಂತಯ್ಯನವರು ನಮ್ಮ ವಿಧಾನಸೌಧವನ್ನು ಸ್ಥಾಪನೆ ಮಾಡಿದ್ರೆ, ಇವರು ಅದನ್ನೇ ಹೋಲುವಂತಹ ಒಂದು ವಿಕಾಸಸೌಧವನ್ನು ನಿರ್ಮಾಣ ಮಾಡಿದ್ರು. ಅದ್ರ ಜೊತೆಗೆ ಬೆಂಗಳೂರಿನಲ್ಲಿ ಎಲ್ಲ ಕಡೆಯೂ ಕೂಡ ಸೇತುವೆಗಳನ್ನು ನಿರ್ಮಾಣ ಮಾಡಿದ್ರು, ಅತ್ಯುತ್ತಮವಾದಂಥ ರಸ್ತೆಗಳನ್ನು ನಿರ್ಮಾಣ ಮಾಡಿದ್ರು. ಹಾಗೆಯೇ ನಮ್ಮ ಅಂತರ್ಜಲವನ್ನು ವೃದ್ಧಿ ಮಾಡೋದಕ್ಕೋಸ್ಕರ ರೈತರಿಗೆ ಅನುಕೂಲ ಆಗಲಿ ಅಂತ ತಂದ್ಬಿಟ್ಟು ಹೂಳನ್ನು ಎತ್ತು, ಕೆರೆಗಳಲ್ಲಿ ಹೂಳನ್ನು ಎತ್ತಿ ಅಂತರ್ಜಲವನ್ನು ವೃದ್ಧಿ ಮಾಡುವಂಥ ಕಾರ್ಯವನ್ನು ಇವರ ಕಾಲದಲ್ಲಿ ಅತ್ಯುತ್ತಮವಾಗಿ ನಿರ್ವಹಿಸಿದರು. ಅದರ ಜೊತೆಗೆ ಇವರು ರಾಜ್ಯಪಾಲರಾಗಿದ್ದಂಥ ಸಂದರ್ಭದಲ್ಲಿ ಅತ್ಯುತ್ತಮವಾದ ರಾಜ್ಯಪಾಲರು ಅನ್ನುವಂಥ ಪ್ರಶಸ್ತಿಗೂ ಕೂಡ ಭಾಜನರಾದರು. ಹಾಗೆಯೇ ಮುಖ್ಯಮಂತ್ರಿಗಳಾಗಿದ್ದಾಗ ಭಾರತದಲ್ಲಿ ಅತ್ಯುತ್ತಮವಾದಂಥ ಮುಖ್ಯಮಂತ್ರಿಗಳು ಅನ್ನುವಂಥ ಸ್ಥಾನಕ್ಕೂ ಭಾಜನರಾದರು. ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಪಡೆದರು. ಆದರೆ ಯಾರಿಗೂ ಕೂಡ ನಾವು ವಿರೋಧಿಗಳಾಗಿರಲಿಲ್ಲ, ಯಾವುದೇ ಪಕ್ಷದವ್ರನ್ನಾಗಲಿ ರಾಜಕೀಯ ಅಂತ ಮಾಡಲಿಲ್ಲ ಅವರು. ಯಾಕಂದರೆ ನಿಜವಾದಂಥ ಒಂದು ರಾಜ್ಯಭಾರವನ್ನು ಒಬ್ಬ ಜನಪ್ರತಿನಿಧಿಯಾಗಿ ಮಾಡಿ ಇವತ್ತು ನಮ್ಮನ್ನೆಲ್ಲ ಕೂಡ ಅಗಲಿ ಅಜರಾಮರರಾಗಿದ್ದಾರೆ. ಆದರೂ ಕೂಡ ನಮ್ಮ ಇತರೆ ರಾಜಕಾರಣಿಗಳಿಗೆ ಮತ್ತು ಈ ರಾಜಕೀಯವನ್ನು ಮಾಡ್ತಕ್ಕಂಥವ್ರಿಗೆ ಮಾದರಿಯಾಗಿದ್ದರು ಅನ್ನೋ ಮಾತನ್ನ ಹೇಳ್ತಾ, ಶ್ರೀಯುತರಿಗೆ ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನು ಇವತ್ತು ನಾವೆಲ್ಲ ಸಂಘ ಸಂಸ್ಥೆಗಳವರು ಇಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ.